ರಣ ಬಿಸಿಲಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಈ ನಡುವೆ ಬಿಸಿಲ ಝಳ ತಾಳಲಾರದೆ ಹಾವುಗಳು ಮನೆಯೊಳಗೆ ಬರ್ತಾ ಇವೆ. ಇಂಥದ್ದೊಂದು ಘಟನೆ ತುಮಕೂರಿನಲ್ಲಿ ನಡೆದಿದೆ. ಎಲ್ಲೆಂದರಲ್ಲಿ ಹಾವುಗಳು ಕಾಣಿಸ್ಕೊಂಡು ಜನರಲ್ಲಿ ಆತಂಕವನ್ನ ಉಂಟು ಮಾಡ್ತಾ ಇದೆ. ಒಂದೇ ದಿನ ಬರೋಬ್ಬರಿ ಡಜನ್ ಗಟ್ಟಲೆ ಹಾವುಗಳು ಪತ್ತೆಯಾಗಿವೆ. ಐದು ಕೇರೆ ಹಾವು, ಎರಡು ನಾಗರ ಹಾವು, ಒಂದು ತೋಳದ ಹಾವು, ಮೂರು ಕೊಳಕು ಮಂಡಲ ಪತ್ತೆಯಾಗಿದೆ. ಬಿಸಿಲ ಬೇಗೆಯಿಂದ ಈಗಾಗಲೇ ಬಸವಳಿದ ಜನತೆಯನ್ನ ಹಾವುಗಳ ಕಾಟ ಕೂಡ ಮತ್ತಷ್ಟು ಹೈರಾಣಾಗಿಸಿದೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಹಾವುಗಳ ಕಾಟ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ತುಮಕೂರು ಭಾಗದಲ್ಲಿ ಅಂತ ಹೇಳಿ. ರಣ ಬಿಸಿಲಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಈ ನಡುವೆ ಕೆಲವೊಂದಿಷ್ಟು ಮನೆಗಳಿಗೆ ಹಾವು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲು, ಹಾವುಗಳು ತಂಪಾಗಿರುವಂತ ವಾತಾವರಣವನ್ನ ಅರಸಿ ಬರುತ್ತೆ.
ಆಂಟಿ, ನೀವು ಆ ಕಡೆಗೆ ಹೋದ್ರೆ ಇಲ್ಲಿ ಗುಳಿಗೆ ಹಾಕಂತಾರೆ. ಆ ಕಡೆ ಹೋಗಿ ನೀವು.
ಮಾಡ್ತಾ ಇದ್ದೀರಾ?
ಹಾಂ, ಹಾಂ, ಓಕೆ.
ಫುಲ್ ನಾನು ಕಾಣಿಸ್ಬೇಕಾ?
ಅದು ಫ್ಲ್ಯಾಶ್ ಲೈಟ್ ಕಾಣೋ ಮುಖ ಕಾಣಿಸಲ್ಲ.
ಹಾವು ಕಾಣಿಸಲ್ಲ ಸರ್.
ಹಾಂ, ಹಾವು ಕಾಣಿಸ್ತಾ ಇದೆ.
ನಾಗರಾವೇ.
ನಿಮ್ ತಾತ ಬಂದ್ ನೋಡಕ್ ಬರ್ಲಿಲ್ವಲ್ಲ ಹೇಳ್ತೀನಿ. ಅಕ್ಕಪಕ್ಕದಲ್ಲಿ ಕಷ್ಟದಕ್ ನನ್ಗೆ ಆಮೇಲೆ ಸುದ್ದಿ ಬೇಡ ಬಂದ್ ನಿನ್ನೆ ಹಿಡೀನ್ ನಾನು ನಿಮ್ ತಾತನ್ನ. ಹಾ.
ಏನು ಇಲ್ಲಿ ಈಚೆ ಬರ್ದಂಗೆ.
ಒಂದು ನಿಮಿಷ.
ನಮಸ್ತೆ, ನನ್ನ ಹೆಸರು ದಿಲೀಪ್ ಅಂತ ಹೇಳಿ. ತುಮಕೂರಲ್ಲಿ ವರಂಗಲ್ ಫೌಂಡೇಶನ್ ವನ್ಯಜೀವಿ ಹಾಗೂ ಉರಗ ರಕ್ಷಣಾ ಸಂಸ್ಥೆ. ಇದರಲ್ಲಿ ಹಾವು ಇತರ ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ತಾ ಇದೀವಿ. ಸುಮಾರು ಹದಿನೈದು ಜನ ಇದೀವಿ. ತುಮಕೂರಿಂದ ನಲ್ವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್ ಸುತ್ತಮುತ್ತ ಎಲ್ಲಾದ್ರೂ ಹಾವು ಇತರ ವನ್ಯಜೀವಿಗಳು ಜನವಸತಿ ಪ್ರದೇಶಕ್ಕೆ ಬಂದ್ರೆ ದಯವಿಟ್ಟು ಅದಕ್ಕೆ ತೊಂದರೆ ಕೊಡದೆ ನಮ್ಗೆ ಕಾಲ್ ಮಾಡಿದ್ರೆ ನಾವು ನೀವಿರೋಂಥ ಜಾಗಕ್ಕೆ ಬಂದು ಇದನ್ನ ಸೇಫ್ ಆಗಿ ರೆಸ್ಕ್ಯೂ ಮಾಡಿ ಕಾಡ್ಗೆ ಬಿಡೋವಂಥ ಕೆಲಸಗಳನ್ನ ಮಾಡ್ತಾ ಇದೀವಿ. ದಿನದ ಇಪ್ಪತ್ನಾಲ್ಕು ಗಂಟೆಯು ನಾವು ಹಾವುಗಳು ಇತರ ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ತಾ ಇದೀವಿ. ಸಾರ್ವಜನಿಕರಲ್ಲಿ ಮನವಿ, ಹಾವುಗಳು ಜನವಸತಿ ಪ್ರದೇಶಕ್ಕೆ ಬಂದ್ರೆ ನೀವು ಮೊಬೈಲ್ನಲ್ಲಿ ಗೂಗಲ್ ಓಪನ್ ಮಾಡಿ ತುಮಕೂರು ಸ್ನೇಕ್ ಕ್ಯಾಚರ್ ಇಲ್ಲ animal rescue near by snake catcher ಅಂತ ಸರ್ಚ್ ಮಾಡಿದ್ರೆ ನಮ್ಮ ನಂಬರ್ಗಳು ನಿಮಗೆ ಸಿಗ್ತವೆ. ನೀವು ಕಾಲ್ ಮಾಡಿದ ತಕ್ಷಣ ನಾವು ಅದನ್ನ ಬಂದು ರೆಸ್ಕ್ಯೂ ಮಾಡಿ ಕಾಡ್ಗೆ ಬಿಡುವಂಥ ಕೆಲಸಗಳನ್ನ ಮಾಡ್ತಾ ಇದೀವಿ. ದಯವಿಟ್ಟು ಯಾರೇ ಆಗ್ಲಿ ಹಾವು ಇತರ ವನ್ಯಜೀವಿಗಳು ಜನವಸತಿ ಪ್ರದೇಶಕ್ಕೆ ಬಂದ್ರೆ ಅದು. ನಮಸ್ತೆ, ನನ್ನ ಹೆಸರು ದಿಲೀಪ್ ಅಂತ ಹೇಳಿ. ತುಮಕೂರಲ್ಲಿ ವರಂಗಲ್ ಫೌಂಡೇಶನ್ ವನ್ಯಜೀವಿ ಹಾಗೂ ಉರಗ ರಕ್ಷಣಾ ಸಂಸ್ಥೆ. ಇದರಲ್ಲಿ ಹಾವು ಇತರ ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ತಾ ಇದೀವಿ. ಸುಮಾರು ಹದಿನೈದು ಜನ ಇದೀವಿ. ತುಮಕೂರಿಂದ ನಲ್ವತ್ತು ಕಿಲೋಮೀಟರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.